ಸಯವಾಗಿ ಬಿಡದೆನ್ನ ಸಾಕುವ ಶ್ರೀಕೃಷ್ಣ ದಯವಿರಲಿ ದಯವಿರಲಿ ದಾಮೋದರ ದಾಮೋದರ. ಹೋಗುವ ದಾರಿಯಲಿ ಹೋದ ಹಾಗೆಲ್ಲ ನಾ ಸಾಗುವವ ನಾನಲ್ಲ ನಿಮ್ಮಯ ಸ್ಮರಣೆಯನು ಬಿಟ್ಟು ತೂಗಿ ತೊಟ್ಟಿಲು ಕೊನೆಗೆ ಸ್ಥಳದಲ್ಲಿ ನಿಲ್ಲುವಂತೆ ಹ್ಯಾಂಗೆ ನಡೆಸುವಿ ಹಾಗೆ ನಡೆಕೊಂಬೆ ಸ್ವಾಮಿ ಸ್ವಾಮಿ. ದಯವಿರಲಿ ದಯವಿರಲಿ ದಾಮೋದರ. ಇದ್ದಲ್ಲಿ ನೀಯನ್ನನು ಉದ್ಧರಿಸುವ ಶಕ್ತಿ ಅಸಾಧ್ಯ ನಿನಗೆ ಎಂದು ಬಂದವನಲ್ಲವೋ ಸ್ವಾಮಿ. ನದ್ಯಾದಿ ಕ್ಷೇತ್ರ ಮೂರ್ತಿಗಳ ನಿಜ ಜ್ಞಾನ ವೃದ್ಧ ಜನರನ್ನು ಹುಡುಕಿ ನಿನ್ನ ತಿಳಿಯಲು ಬಂದೆ. ಸಾಧನಕ್ಕೆ ಅಭಿವ್ಯಕ್ತ ವಿಶೇಷ ಮೂರುತಿ ನಿನ್ನ, ಸಾಧನಕ್ಕೆ ಅಭಿವ್ಯಕ್ತ ವಿಶೇಷ ಮೂರುತಿ ನಿನ್ನ ಪಾದಕಮಲವ ನಂಬಿ ಸುಖಿಸುತ್ತಿರುವೆ. ನಿನ್ನ ಪಾದ ಕಮಲವ ನಂಬಿ ಸುಖಿಸುತ್ತಿರುವೆ. ಶೋಧಿಸು ಎನ್ನಯ ಸದನ ಬದಿಗ ನೀನಾಗಿದ್ದು ಬಾದರಾಯಣ ಸ್ವಾಮಿ ಭಯ ದೂರ ಮಾಡಯ್ಯ. ದಯವಿರಲಿ ದಯವಿರಲಿ ದಾಮೋದರ ದಾಮೋದರ ದಾಮೋದರ.
ನೋಡಿದೇನೆ ನಾ ನಿನ್ನ ನೋಡದ್ದು ಎಂದೆಂದು, ಪಾಡಿದೇನೆ ಆರಾಗ ಪಾಡದೊಂದು, ಮಾಡಿದೇನೆ ಅರ್ಚನೆ ಮೀಸಲಾದದ್ದೊಂದು, ಮಾಡಿದೇನೆ ಅರ್ಚನೆ ಮೀಸಲಾದದ್ದೊಂದು, ಮೂಢಮತಿಯಲಿ ನಿಂತೆ ಕೈ ಮುಗಿದು ನಿನ್ನ ಮುಂದೆ, ಮೂಢಮತಿಯಲಿ ನಿಂದೆ ಕೈ ಮುಗಿದು ನಿನ್ನ ಮುಂದೆ, ದಯವಿರಲಿ ದಯವಿರಲಿ ದಾಮೋದರ ದಾಮೋದರ. ಭಿನ್ನಪವ ಕೇಳ ಸ್ವಾಮಿ ಎನ್ನನೊಬ್ಬನೇ ಅಲ್ಲ, ನಿನ್ನ ಪಾದವ ನಂಬಿ ನಡೆವ ಸುಜನರನ, ಇನ್ನಿವರಿಗೆ ಬರುವ ದುಷ್ಕರ್ಮಗಳ ಕೆಡಿಸಿ, ದುಷ್ಕರ್ಮಗಳ ಕೆಡಿಸಿ ಚೆನ್ನಾಗಿ ಪಾಲಿಸಿ ಮುಕುತಿ ಕೊಡು ಸ್ವಾಮಿ, ಚೆನ್ನಾಗಿ ಪಾಲಿಸಿ ಮುಕುತಿ ಕೊಡೋ ಸ್ವಾಮಿ. ಸ್ವಾಮಿ ದಯವಿರಲಿ ದಯವಿರಲಿ ದಾಮೋದರ. ಎನಗೆ ಆವದುವಲ್ಲೇ ಎಲ್ಲೆಲ್ಲಿ ಹೋದರು, ಎನಗೆ ಆವದುವಲ್ಲೇ ಎಲ್ಲೆಲ್ಲಿ ಹೋದರು, ಕ್ಷಣ ಬಿಡದೆ ನಿನ್ನ ನೋಡುವ ಜ್ಞಾನ ಕೊಡು ಸ್ವಾಮಿ, ಕ್ಷಣ ಬಿಡದೆ ನಿನ್ನ ಪಾಡುವ ಜ್ಞಾನ ಕೊಡು ಸ್ವಾಮಿ. ಚಿನುಮಯ ಮೂರುತಿ ಗೋಪಾಲ ವಿಠಲ ಗೋಪಾಲ ವಿಠಲ ಗೋಪಾಲ ವಿಠಲ, ಚಿನುಮಯ ಮೂರುತಿ ಗೋಪಾಲ ವಿಠಲ, ನನ್ನ ಕರುಣಿಯೇ ಮಧ್ವ ಮುನಿ ಮಂದಿರವಾಸ, ದಯವಿರಲಿ ದಯವಿರಲಿ ದಾಮೋದರ ದಯವಿರಲಿ ದಯವಿರಲಿ ದಾಮೋದರ ದಾಮೋದರ ದಾಮೋದರ. ದೇವತಾ ಮಂಡಲ ಅಖಂಡ ಮಂಡಲಂ ದೇವತಾ ಮಂಡಲ ಅಖಂಡ ಮಂಡಲಂ ದೇವತಾ ಮಂಡಲ ಅಖಂಡ ಮಂಡಲಂ. ಅನೇನ ಭಾವಿ ಯತ್ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು. ಈ 7 ದಿನಗಳಿಂದ ಹೇಳಿರ್ತಕ್ಕಂತಹ ಈ ಪುಣ್ಯ ವಾಕ್ಕುಸುಮವನ್ನು ದೇಹ ಕೊಟ್ಟ ತಂದೆ ತಾಯಿಗಳ ಸ್ಮರಣೆಯನ್ನು ಮಾಡ್ತಾ ಅವರ ಪಾದಗಳನ್ನು ಪೂರ್ಣವಾಗಿ ಭಕ್ತಿ.